ಹಾಯ್ ವೀಕ್ಷಕರೇ, ಹೇಗಿದ್ರಿ ಎಲ್ಲರೂ? ಬಿಗ್ ಬಾಸ್ ಕನ್ನಡ ಸೀಸನ್ 11 ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಇನ್ನು ರೆಸಾರ್ಟ್ ಟಾಸ್ಕ್ನಲ್ಲಿ ಗೆದ್ದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾದಂತಹ ತಂಡ ಯಾವುದು? ಈ ವಾರದಲ್ಲಿ ಕ್ಯಾಪ್ಟನ್ ಆದಂತಹ ಭವ್ಯ ಅವರು ಮೋಸದಿಂದ ಆಟವನ್ನು ಆಡಿ ಕ್ಯಾಪ್ಟನ್ ಆದ್ರು ಅಂತ ಬಿಗ್ ಬಾಸ್ ಅವರು ಹೇಳ್ತಿದ್ದಾರೆ. ಹಾಗಿದ್ರೆ ಇದನ್ನು ನೋಡಿ ಕೂಡ ನೋಡದೇ ರೀತಿಯಲ್ಲಿ ವರ್ತಿಸ್ತಂತಹ ರಜತ್ ಅವರು, ಹಾಗೆ ಈ ವಿಚಾರ ಗೊತ್ತಿದ್ರು ಕೂಡ ಗೊತ್ತಿಲ್ಲದಲೇ ಇರುವಂತಹ ಮೋಕ್ಷಿತ್ ಅವರು, ಇವರ ಬಗ್ಗೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಇದ್ರ ಜೊತೆಗೆ ಈ ವಾರದಲ್ಲಿ ಕ್ಯಾಪ್ಟನ್ ಆಗೋದಕ್ಕೆ ಭವ್ಯ ಅವರು ಮಾಡಿದಂತಹ ಎಡವಟ್ಟು ಏನು, ಯಾಕೆ ಕಿಚ್ಚ ಸುದೀಪ್ ಅವರು ಬೈತಾರೆ, ಯಾಕೆ ಮೋಸ ಆಯ್ತು, ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಾರ ಪೂರ್ತಿ ಬಿಗ್ ಬಾಸ್ ಅವರು ರೆಸಾರ್ಟ್ ಅನ್ನೋ ಒಂದು ಟಾಸ್ಕ್ ಅನ್ನು ಕೊಟ್ಟಿರ್ತಾರೆ. ಒಂದು ಕಡೆ ಚೈತ್ರಾ ಕುಂದಪ್ಪರವರು ಕ್ಯಾಪ್ಟನ್ ಆಗಿರ್ತಾರೆ, ಮತ್ತೊಂದು ಕಡೆ ಭವ್ಯ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಈ ಎರಡೂ ಟೀಮ್ಗಳಲ್ಲೂ ಕೂಡ ತುಂಬಾ ಅದ್ಭುತವಾಗಿ ಈ ವಾರದಲ್ಲಿ ಆಟವನ್ನ ಆಡ್ತಾರೆ. ಸೊ ಆದ್ರೆ ಸ್ವಲ್ಪ ಅಂದ್ರೆ ಟಾಸ್ಕ್ ಅನ್ನ ಬೇಗ ಕಂಪ್ಲೀಟ್ ಮಾಡದಲೇ ಇರೋದ್ರಿಂದ ಚೈತ್ರ ಅವರ ತಂಡ ಈ ಒಂದು ಕ್ಯಾಪ್ಟನ್ ರೇಸ್ ನಲ್ಲಿಂದ ಹೊರಗಡೆ ಉಳಿಯುತ್ತೆ. ಈಗ ಭವ್ಯ ಅವರ ತಂಡ ಈ ಒಂದು ಕ್ಯಾಪ್ಟನ್ ರೇಸ್ಗೆ ಆಯ್ಕೆ ಆಗಿರ್ತಾರೆ. ಬಿಗ್ ಬಾಸ್ ಅವರು ಕೆಲವು ಪೋಲ್ಗಳಿಗೆ ಚೆಂಡುಗಳನ್ನ ಹಾಕಿರ್ತಾರೆ, ಲೈಕ್ ಗ್ರೇಪ್ಸ್ ತರ. ಸೊ ಆ ಒಂದು ಚೆಂಡುಗಳನ್ನು ತೆಗೆದುಕೊಂಡು ಹೋಗಿ ಬುಟ್ಟಿ ಒಳಗಡೆ ಹಾಕ್ಬೇಕಾಗಿರುತ್ತೆ. ಈ ಒಂದು ಸಂದರ್ಭದಲ್ಲಿ ಕೆಳಗಡೆ ಫ್ಲೋರ್ ಏನಿರುತ್ತೆ ಅದಕ್ಕೆ ನೀರನ್ನು ಕೂಡ ಹಾಕಿರ್ತಾರೆ ಜಾರೋ ರೀತಿಯಲ್ಲಿ. ಸೊ ಯಾವ್ದಾದ್ರು ಸ್ಪರ್ಧೆ ಅದಕ್ಕೆ ಎಂಟ್ರಿ ಆದ್ರೆ ಅಥವಾ ಕಾಲಿಟ್ರೆ ಜಾರಿ ಬೀಳ್ತಾರೆ. ಈಗಾಗ್ಲೇ ಮೋಕ್ಷಿತ್ ಅವರು, ಭವ್ಯ ಅವರು, ಹಾಗೆ ಧನ್ರಾಜ್ ಮತ್ತೆ ರಜತ್ ಅವರು ಜಾರಿ ಬಿದ್ದು ಸ್ವಲ್ಪ ಪೆಟ್ಟನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸೊ ತ್ರಿವಿಕ್ರಮ್ ಅವರು ಅತಿ ಹೆಚ್ಚು ಬಾಲ್ಗಳನ್ನ ಮೊದಲಾಗಿ ಸಂಗ್ರಹಿಸಿಕೊಳ್ತಾರೆ. ಸೊ ಆ ಒಂದು ಫಸ್ಟ್ ರೌಂಡ್ ಅಲ್ಲಿ ಭವ್ಯ ಅವರು ಕೂಡ ಆ ಒಂದೇ ಬಾಲ್ ಅನ್ನ ತೆಗೆದುಕೊಳ್ತಾರೆ. ಅಂದ್ರೆ ನಂಬರ್ ಹೇಳ್ತಾರೆ ಬಿಗ್ ಬಾಸ್ ಅವರು 9 1 2 ಅಂತ. ಅದೇ ಪರ್ಟಿಕ್ಯುಲರ್ ಆಗಿರುವಂತಹ ಜೋತು ಬೀಳ್ತಿದ್ದಂತಹ ಬಾಲ್ಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಆದ್ರೆ ಕೊನೆಯ ಸುತ್ತಿನಲ್ಲಿ ಭವ್ಯ ಅವರು ಆ ಒಂದು ಬಿಗ್ ಬಾಸ್ ಅವರು ಹೇಳ್ದಂತಹ ನಂಬರ್ ನಲ್ಲಿ ಇದ್ದಂತಹ ಬಾಲನ್ನ ತೆಗೆದುಕೊಳ್ಳೋದಿಲ್ಲ, ಬದಲಾಗಿ ಪಕ್ಕದಲ್ಲಿ ಬಿದ್ದಂತಹ ಬಾಲನ್ನ ತೆಗೆದು ಬುಟ್ಟಿ ಒಳಗಡೆ ಹಾಕ್ತಾರೆ. ಈಗ ಅವರು ಕ್ಯಾಪ್ಟನ್ ಕೂಡ ಹಾಕ್ತಾರೆ, ಎಲ್ಲರೂ ಕೂಡ ಚಪ್ಪಾಳೆಯನ್ನು ಕೂಡ ತಟ್ತಾರೆ. ಆದ್ರೆ ರಜತ್ ಅವರು ಪ್ರಶ್ನೆಯನ್ನ ಮಾಡ್ತಾರೆ ಭವ್ಯ ಅವ್ರಿಗೆ ಇದೇ ಸಮಯದಲ್ಲಿ ಇದು ಬಾಲ್ ಇಲ್ಲಿದ್ದು ಅಂತ ಹೇಳಿ. ಅದಕ್ಕೆ ಭವ್ಯ ಅವರು ಹೇಳ್ತಾರೆ ಪ್ಲೀಸ್ ಪ್ಲೀಸ್ ಬೇಡ, ಏನು ಹೇಳ್ಬೇಡಿ ಅಂತೇಳಿ. ಸೊ ಅವಾಗ ರಜತ್ ಅವರು ಆ ಒಂದು ವಿಚಾರವನ್ನ ಅಲ್ಲಿಗೆ ಬಿಡ್ತಾರೆ. ಕ್ಯಾಪ್ಟನ್ ಕೂಡ ಭವ್ಯ ಅವರು ಆಗ್ತಾರೆ. ಸೊ ಬ್ಯಾಕ್ ಟು ಬ್ಯಾಕ್ ಧಮಾಕ ಅನ್ನೋ ರೀತಿಯಲ್ಲಿ 3 ವಾರಗಳು ಕೂಡ ಇವರೇ ಭವ್ಯ ಅವರೇ ಕ್ಯಾಪ್ಟನ್ ಆಗಿರ್ತಾರೆ. ಈ ಒಂದು ವಿಚಾರಕ್ಕೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ಡೆಫಿನೆಟ್ಲಿ ತೆಗೆದುಕೊಳ್ತಾರೆ. ಯಾಕಂದ್ರೆ ಭವ್ಯ ಅವರು ಆ ಒಂದು ಬಿಗ್ ಬಾಸ್ ಅವರು ಹೇಳ್ದಂತಹ ನಂಬರ್ ಇಂದನೇ ಬಾಲನ್ನ ತೆಗೆದು ಪುಟ್ಟಿ ಒಳಗಡೆ ಹಾಕಿ ಕ್ಯಾಪ್ಟನ್ ಆಗಿದ್ರೆ ಏನು ಮಾತಾಗ್ತಿರ್ಲಿಲ್ಲ. ಆದ್ರೆ ಅವರು ಬೇರೆ ಕಡೆಯಿಂದ ಬಿದ್ದಂತಹ ಬಾಲನ್ನ ತೆಗೆದುಕೊಂಡು ಹೋಗಿ ಬುಟ್ಟಿಗೆ ಹಾಕಿ ಕ್ಯಾಪ್ಟನ್ ಆಗಿರ್ತಾರೆ. ಇದನ್ನ ಎಲ್ಲರೂ ಕೂಡ ನೋಡಿದ್ರು ಕೂಡ ನೋಡ್ದಲೇ ಇರೋ ರೀತಿಯಲ್ಲಿ ಇರ್ತಾರೆ. ಸೊ ಹಾಗಾಗಿ ಭವ್ಯ ಅವರಿಗೆ ಪ್ರಶ್ನೆಯನ್ನು ಕೂಡ ಮಾಡ್ತಾರೆ. ಇದ್ರ ಜೊತೆಗೆ ರಜತ್ ಅವರಿಗೆ ಇಲ್ಲಿ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಳ್ತಿದ್ದಾರೆ. ಭವ್ಯ ಅವರು ಬೇರೆ ಬಾಲನ್ನ ತೆಗೆದುಕೊಂಡಿದ್ದಾರೆ ಅಂತ ಗೊತ್ತಿದ್ರು ಕೂಡ, ಅವರೇ ಹೇಳಿದ್ರು ಕೂಡ, then ನೀವು ಅದನ್ನ ಆರ್ಗ್ಯೂ ಮಾಡ್ದಲೆ ಅಥವಾ ಅದನ್ನ ಅಪೋಸ್ ಮಾಡ್ದಲೆ ಹಾಗೆ ಅಕ್ಸೆಪ್ಟ್ ಮಾಡ್ಕೊಳ್ತೀರಿ. ಟ್ರೋಫಿ ಕೂಡ ಹೀಗೆ ಬಂದಾಗ ನೀವು ಅಕ್ಸೆಪ್ಟ್ ಮಾಡ್ಕೊಳ್ತೀರಾ, ಭವ್ಯ ಅವರಿಗೆ ಬಿಟ್ಕೊಡ್ತೀರಾ ಅನ್ನೋ ಮಾತುಗಳು ಬಂದೇ ಬರುತ್ತೆ.
ಇನ್ನು ಮೋಕ್ಷಿತ್ ಅವರು ಕೂಡ ಇಲ್ಲಿ ಡೆಫಿನೆಟ್ಲಿ ಆ ಬಾಲು ಬಿಗ್ ಬಾಸ್ ಅವರು ಹೇಳ್ದಂತಹ ನಂಬರ್ದಂತೂ ಅಲ್ವೇ ಅಲ್ಲ. ಸೊ ಅವರು ಬೇರೆ ಕಡೆ ಬಿದ್ದಂತಹ ಬಾಲನ್ನು ತೆಗೆದುಕೊಂಡೋಗಿ ಬುಟ್ಟಿಯಲ್ಲಿ ಹಾಕಿದ್ದಾರೆ, ಇಲ್ಲಿ ಮೋಸದಿಂದ ಆಡಿದ್ದಾರೆ ಅಂತ. ಅದನ್ನು ನೇರವಾಗಿ ಭವ್ಯ ಅವ್ರಿಗೆ ಹೋಗಿ ಹೇಳಿ ಆ ಒಂದು ವಿಚಾರವನ್ನ ಅಲ್ಲೇ ಕ್ಲಾರಿಟಿ ತೆಗೆದುಕೊಳ್ಬೋದಾಗಿತ್ತು. ಆದ್ರೆ ಮೋಕ್ಷಿತ್ ಅವರು ಕೂಡ ಆ ಒಂದು ವಿಚಾರವನ್ನ ಕ್ಲಾರಿಟಿ ತೆಗೆದುಕೊಳ್ಳಿಲ್ಲ. ಇನ್ನು ಈ ವಿಚಾರ ರಜತ್ ಅವ್ರಿಗೂ ಹಾಗೆ ಮೋಕ್ಷಿತ್ ಅವ್ರಿಗೂ ಗೊತ್ತಿದ್ರು. ಸೊ ತ್ರಿವಿಕ್ರಮ್ ಅವ್ರಿಗೂ ಈ ಒಂದು ವಿಚಾರ ತಲುಪುತ್ತೆ. ಸೊ ಅವಾಗ್ಲೂ ಕೂಡ ತ್ರಿವಿಕ್ರಮ್ ಅವರು ಏನು ಮಾತಾಡೋದಿಲ್ಲ. ಒಟ್ನಲ್ಲಿ ಈ ಒಂದು ವಿಚಾರಕ್ಕೆ ಡೆಫಿನೆಟ್ಲಿ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಳ್ತಾರೆ. ಮೋಸದಿಂದ ಆಟವನ್ನ ಆಡದಂತಹ ವಿಚಾರಕ್ಕೆ ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ಇವರು ವರ್ತೂರ್ ಸಂತೋಷ್ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಸೊ ಗಂಟೆಯನ್ನ ಬಾರಿಸುವಂತಹ ಒಂದು ಟಾಸ್ಕ್ ನಲ್ಲಿ ವಿನಯ್ ಅವರು ಅಲ್ಲಿ ಅವರಿಗೆ ಸೈನ್ ಅನ್ನು ಕೂಡ ಮಾಡಿರ್ತಾರೆ, 10 ನಿಮಿಷ 5 ನಿಮಿಷ ಅಂತ ಹೇಳಿ ಇಂಡಿಕೇಟ್ ಮಾಡಿರ್ತಾರೆ. ಸೊ ಅವಾಗ ವರ್ತೂರ್ ಸಂತೋಷ್ ಅವರು ಬೆಲ್ ಅನ್ನ ಹೊಡೆದಿರ್ತಾರೆ. ಅವಾಗ ಏಕಾಏಕಿ ಕಿಚ್ಚ ಸುದೀಪ್ ಅವರು ವರ್ತೂರ್ ಸಂತೋಷ್ ಅವರ ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಆ ಒಂದು ವಾರದಲ್ಲಿ ತೆಗೆದಿರ್ತಾರೆ. ಸೊ ಕ್ಯಾಪ್ಟನ್ ನೀವು ಓನ್ ಆಗಿ ಆಟವನ್ನ ಆಡಿ ಗೆಲ್ಲಿಲ್ಲ ಅಂತೇಳಿ ಆ ಒಂದು ವರ್ತೂರ್ ಸಂತೋಷ್ ಅವರು ಕ್ಯಾಪ್ಟನ್ ಆಗಿದ್ದವ್ರನ್ನ ರಿಮೂವ್ ಮಾಡ್ತಾರೆ. ಸೊ ಇವಾಗ್ಲೂ ಕೂಡ ಭವ್ಯ ಅವ್ರನ್ನ ಆ ಒಂದು ಕ್ಯಾಪ್ಟನ್ಸಿ ಏನು ಕುರ್ಚಿಯಿಂದ ಕೆಳಗಡೆ ಇಳಿಸ್ಬೋದು ಅಥವಾ ಇಳಿಸ್ತಾರ ಅನ್ನೋದನ್ನು ಕಾದ್ ನೋಡ್ಬೇಕಾಗಿದೆ. ನಿಮ್ಮ ಪ್ರಕಾರ ಈ ಒಂದು 5 ಜನರ ಪೈಕಿಯಲ್ಲಿ ಯಾವ ಸ್ಪರ್ಧಿ ಕ್ಯಾಪ್ಟನ್ ಆಗ್ಬೇಕಾಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.